ಉಪಚುನಾವಣೆಯಲ್ಲಿ ಮೂರಲ್ಲೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಒಳ್ಳೆಯ ಫಲಿತಾಂಶ ಬಂದಿದೆ. ಮೂರಲ್ಲಿ ಮೂರು ಕೂಡ ಗೆದ್ದು, ಒಂದು ಕಲ್ಯಾಣ ಕರ್ನಾಟಕ, ಒಂದು ಆ, ನಮ್ಮ ಮ್, ಕಿತ್ತೂರು ಕರ್ನಾಟಕ ಮತ್ತು ಇನ್ನೊಂದು ಹಳೆ ಮೈಸೂರು. ಮೂರಲ್ಲೂ ಕೂಡ ನಾವು ಆ, ಒಳ್ಳೆಯ ರಿಸಲ್ಟ್ ಬಂದಿರೋದು, ಒಳ್ಳೆಯ ಮಾರ್ಜಿನಲ್ಲಿ ಗೆದ್ದಿದ್ದಾರೆ. ಭಾಳ ಸಂತೋಷ. ಇದು ನಮ್ಮ ಸರ್ಕಾರದ ಒಂದು ಕೆಲಸ ಕಾರ್ಯಗಳು ಮತ್ತು ಕಾಂಗ್ರೆಸ್ ಮೇಲೆ ಇರುವಂಥ ವಿಶ್ವಾಸ ಆ, ಮತ್ತು ಬಿ ಜೆ ಪಿಯ ಒಂದು ಸುಳ್ಳಿನ ಸುಳ್ಳಿನ ಮ್, ಆಧಾರಿತವಾದಂಥ ಒಂದು ಪ್ರಚಾರ ಏನಿತ್ತು, ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ ಜನ. ಯಾಕಂದರೆ ಪದೇ ಪದೇ ಅವರು ಏನೇನೋ ಇಟ್ಕೊಂಡು ಅದು ಜನರಲ್ಲಿ ಗೊಂದಲ ಸೃಷ್ಟಿ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾಯಿದ್ರು. ಅನಾವಶ್ಯಕವಾದಂಥ ಒಂದು ವಿಷಯಗಳು ತಗೊಳ್ಳೋದು ಮತ್ತು ಕೇಂದ್ರ ಸರ್ಕಾರನ ಉಪಯೋಗಿಸ್ಕೊಂಡು ಆ, ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಆ, ಸುಳ್ಳಿನ ಆರೋಪಗಳನ್ನ ಆ, ಅವರು ಅವ್ರ ಮೇಲೆ ಮಾಡಿ ಅವ್ರಿಗೆ ತೊಂದರೆ ಕೊಡುವಂಥ ಪ್ರಕಾರ ಒಂದು ಪ್ರಯತ್ನ ಇದೆಲ್ಲವನ್ನು ಕೂಡ ಮಾಡಿದ್ದಾರೆ. ಅದರಿಂದ ಈ ರಿಸಲ್ಟು ನಮಗೆ ಇನ್ನೂ ಹೆಚ್ಚಿನ ಒಂದು ಶಕ್ತಿ ಕೊಟ್ಟಿದೆ ಮತ್ತು ಮುಂದಿನ ದಿವಸದಲ್ಲಿ ನಮ್ಮ ಸರ್ಕಾರ ಇನ್ನೂ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡುವಂಥದ್ದಕ್ಕೆ ಈ ಒಂದು ರಿಸಲ್ಟು ನಮಗೆ ಪ್ರೇರೇಪಿಸಿದೆ ಅಂತ ಹೇಳ್ಬೋದು.
ಚನ್ನಪಟ್ಟಣದಲ್ಲಿ ಸಿ ಪಿ ಯೋಗೇಶ್ ಅವರು ಗೆದ್ದ ನಿಖಿಲ್ ಅವರು ಮೂರನೇ ಬಾರಿ ಸೋತಿದ್ದಾರೆ.
ನೋಡಿ, ನಾನು ನಿಖಿಲ್ ಅವರು ಈ ಚನ್ನಪಟ್ಟಣದಲ್ಲಿ ರಿಸಲ್ಟ್ ಏನಾಗುತ್ತೆ ಅಂತ ನಮಗೆ ಅಲ್ಲಿದ್ದಾಗಲೇ ಗೊತ್ತಾಗಿತ್ತು. ಆ, ಯಾಕಂತ ಹೇಳಿದ್ರೆ ಆ, ಅಲ್ಲಿಯ ಪರಿಸ್ಥಿತಿ ಯಾವ ರೀತಿಯಾದಂಥ ಬೆಳವಣಿಗೆ ಆಗಿತ್ತು, ಅದು ಜ- ಸ್ಪಷ್ಟ ಆ, ಸ್ಪಷ್ಟವಾಗಿ ನಮಗೆ ಗೊತ್ತಾಗ್ತಾ ಇತ್ತು. ಕುಮಾರಸ್ವಾಮಿ ಅವರು ಕಳೆದ ಪಾರ್ಲಿಮೆಂಟ್ ಎಲೆಕ್ಷನ್ನಲ್ಲಿ ಅವರು ಗೆಲ್ಲೋದಕ್ಕೆ ಕಾರಣಗಳು ಬೇರೆ ಇತ್ತು. ಆದರೆ ಈ ಚುನಾವಣೆ ಅವರು ನಿಖಿಲ್ ಅವ್ರನ್ನ ಅಲ್ಲಿ ನಿಲ್ಲಿಸಿರ್ತಕ್ಕಂಥದ್ದು ಅದು ಜನರಿಗೆ ಅದು ಆ, ಎಷ್ಟು ಮಟ್ಟಿಗೆ ಅದು ಆ, ಇಷ್ಟ ಆಗಲಿಲ್ಲ ಅಂತ ಈ ರಿಸಲ್ಟ್ ಹೇಳ್ತಾ ಇದೆ.
ಜಮೀರ್ ಅವ್ರ ಮಾತು.
ಅದರಿಂದ ಸುಮ್ಮನೆ ಎಲ್ಲ ಆ, ಜಮೀರ್ ಅವ್ರೇನೋ ಹೇಳಿದ್ರು, ಇನ್ನೊಬ್ರೇನೋ ಹೇಳಿದ್ರು, ಅದೆಲ್ಲ ಒಂದು ಕಡೆ ಏನೇ ಇರಲಿ, ಅದು ಮುಖ್ಯ ಇರಲಿಲ್ಲ. ಜನರಿಗಲ್ಲಿ ಒಂದು ಕಡೆ ನಮ್ಮ ಸರ್ಕಾರ ಕೆಲಸ ಮಾಡುವಂಥದ್ದಿತ್ತು, ಇನ್ನೊಂದು ಕಡೆ ಯೋಗೇಶ್ವರ್ ಅವರು ಅಲ್ಲಿ ಆ ಕ್ಷೇತ್ರದಲ್ಲಿ ಅಲ್ಲೇ ಇದ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.